Hi guys! How are you?
ಯಾಕಮ್ಮ? ಹಲೋ, ಬನ್ನಿಲಿ ಬನ್ನಿಲಿ. ಯಾಕೆ ಏನು ಅವ್ರು ಹೊಡೆದಿದ್ದು? ಅಂಕಲ್ಲ?
ಬರೀ ಇಂಥದೆಯಾ?
ಏನ್ ಎಲ್ಲ ನಿನ್ಗೆ ಅಂಕಲ್ ಅಂತಾರೆ ಯಾಕೆ? ನಾವು ಅಂಕಲ್ ತರ ಕಾಣ್ತಾ ಇದ್ದೀರಾ? ರೋಡಲ್ಲಿ ಹೋಗೋರ್ನೆಲ್ಲ ಈ ತರ ಹೊಡಿತಾರ? ನಾನ್ ಬೇರೆ ಹೂವು ಹಚ್ಕೊ ಬಂದಿದ್ದೆ ಪ್ರಪೋಸ್ ಮಾಡೋಣ ಅಂತ, ಅಂಕಲ್ ಮಾಡ್ತಾವ್ರೆ. ಸರಿ, ನಮ್ ಕ್ಯಾಮ್ರಾ ಇದೆ ಬಾಮ್ಮ, ಕ್ಯಾಮ್ರಾ ಇದೆ, ಹಾಯ್ ಮಾಡು.
I love you ಅಣ್ಣ.
I love you too. ಬಾಯ್ಲಿ, ನಮ್ ಚಾನಲ್ ಇದೆ ತರಲೆ ನನ್ ಮಕ್ಳು ಅಂತ, ಸಬ್ಸ್ಕ್ರೈಬ್ ಮಾಡಕ್ ಹೇಳು.
ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್.
ಏನಂತ?
ಏನಂತ ತರ್ಲೆ ನನ್ ಮಕ್ಕಳು ಇದು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್.
ತರಲೆ ನನ್ ಮಕ್ಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ.
ಒಂದ್ ಲಕ್ಷ ಬೇಗ ಮಾಡಿ, ಇನ್ನು ಮೂರ್ ಸಾವಿರ ಹೋಗ್ಬೇಕು ಎಲ್ರಿ.
ಬಿಡಿ.
ಆಡಿಸಿದಾತ ಬೇಸರ ಮೂಡಿ.
What is this?
He did that.
ಇಲ್ಲ, ತಪ್ಪು.
Sir, he did that.
Kannada ಬರಲ್ವಾ?
Sir, he did that, sir.
Sir, I am a lecturer. What is this? ಏನಕ್ಕೆ ಹಿಂಗ್ ಹೊಡಿತೀರಿ ನೀವು?
ಅಣ್ಣ ಅವನು ಮಾಡ
ಇಲ್ಲಮ್ಮ, ನೀವು ಹೊಡೆದಿದ್ದು.
ಯಾಕೆ? What is wrong with you, sir? He did that. You saw that, right?
ನನ್ ನನ್ಗೆ ನಾನು ಬಗ್ಗಿದ್ರೆ ಹಿಂಗ್ ಹೊಡೆದ್ಬಿಟ್ಟವ್ರು ಹಿಂಗೆ.
Bro, he came and slapped his ass.
ನಾನು ಹಿಂಗ್ ಬಗ್ಗಿದ್ದೀನಿ, ಹಿಂಗ್ ಹೊಡೆದ್ಬಿಟ್ಟವ್ರೆ ಜೋರಾಗೆ.
Sir, sir, one second, sir. He did that, sir. He just went there.
This this
Went there.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
too much. This is too much. What is this?
We didn't do it. He did that. He was in the.
I I am I am lecturing municipality. I don't know English.
ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
We don't know about all.
ಇಲ್ಲ, ಇದು ಯಾಕೆ ಈ ತರ ಮಾಡ್ತಾವ್ರೆ ಇವರು
Talk to him in Kannada. Bro, tell him that guy did that. We don't have time to waste.
ನೋಡಿ. ಇಲ್ಲಮ್ಮ, ನಾನು ಹಿಂಗೆ ನನಗೆ ಸ್ವಲ್ಪ ತಲೆ ಹಿಂಗೆ ತಿರುಗ್ತಾ ಇರುತ್ತೆ. ನಾನು ಹಿಂಗೆ ಬಗ್ಗಿದೆ, ಹಿಂಗೆ ಸ್ವಲ್ಪ ಬಗ್ಗಿದ್ದು ಪಟ್ ಅಂತ ಹೊಡೆದ್ಬಿಟ್ಟವ್ರು ಇವರು.
Bro, tell me, why will we do that?
ಇವರು ಇಷ್ಟೇ U S A, ನೀವು U S A ಅವರಾ ನೀವು?
Wrong with you? Sir, what is wrong with you, sir?
No sir, I am not a lecturer. ಸಾಧ್ಯ ಇದೆ, ಯಾಕೆ ಸಾಧ್ಯ ಇಲ್ಲ? I am calling police, one one two call and I will show.
Uh, yeah, you call the police. Yeah, you call the police.
ನಾನು ತೋರಿಸ್ತೀನಿ, ನಿಮ್ಗೆ ಕ್ಯಾಮ್ರಲ್ಲಿ ಚೆಕ್ ಮಾಡಿಸ್ತೀನಿ.
Call the police. Ah, sure, okay. Sure. Call.
Okay, camera, this is camera,
Sure, sure.
this is prank channel.
ಖತಮ್,
Sorry.
bye bye, tata, good bye, Gaya.
I told that.
ದಯವಿಟ್ಟು ಕ್ಷಮಿಸಿ, ಶಾಕ್ ಆಗ್ಬಿಟ್ಟಿದ್ದಾರೆ ಒಂದು ಸ್ವಲ್ಪ. ಒಂದು ಹಾಯ್ ಪ್ಲೀಸ್, ಒಂದು ಹಾಯ್ ಮಾಡಿ ಪ್ಲೀಸ್, ಒಂದು ಹಾಯ್.
ಹಲೋ, ಯಾಕೆ? ಹಾ, ಏನ್ ಏನ್ ಈ ಥರ ಹೊಡೆದ್ಬಿಟ್ಟು ಹೋಗ್ತಿದ್ದೀರಾ?
ಅವ್ರು ಹೊಡೆದಿದ್ದು ಸುಮ್ ಸುಮ್ಮನೆ ನಂಗೆ
ಸುಮ್ ಸುಮ್ಮನೆ ಏನಮ್ಮ ಈ ಥರ ಹಿಂಸೆ ಕೊಡ್ತಿದ್ದೀರಾ ನೀವು? ಹಾ, ಏನ್ ಹೇಳಿ ಅಂದ್ರೆ ಈ ಥರ ಹೊಡೆದ್ಬಿಟ್ಟು ಹೋಗೋದಾ?
ಏನ್ ಹೇಳಿ ಈಗ? ನೀವು ನೋಡಿದ್ರ ನಾನು ಹೊಡೆದಿದ್ದು?
ನೋಡ್ದ ಅಲ್ಲಮ್ಮ, ಹಿಂಗೆ ಒಂದ್ ನಿಮಿಷ ಇರು.
ನೀವು ನೋಡಿದ್ರ ನಾನು ಹೊಡೆದಿದ್ದು? ನೀವು ನೋಡಿದ್ರ ನಾನು ಹೊಡೆದಿದ್ದು?
ಏನಿದು? ಹಿಂಗೆ ಒಂದ್ ನಿಮಿಷ ಇರು.
ನೀವು ನೋಡಿದ್ರ ನಾನು ಹೊಡೆದಿದ್ದು? ನೀವು ನೋಡಿದ್ರ ನಾನು ಹೊಡೆದಿದ್ದು?
ಏನಿದು
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ದಬ್ಬಾಳಿಕೆ ಮಾಡ್ತಿದ್ದೀರಾ?
ಸುಮ್ ಸುಮ್ನೆ.
ಸರಿ, ನಮ್ಮ prank channel, sorry
ಯಾರಮ್ಮ ಇವಳು?
sorry, it's okay. ನಮ್ಮ ತಂಗಿ ನೀನು. ಯಾಕಮ್ಮ, ಯಾಕೆ? ಒಂದ್ ನಿಮಿಷ ಇರಿ. ಯಾಕೆ ಏನ್ ಈ ತರ ಹೊಡೆದ್ಬಿಟ್ಟು ಹೋಗ್ತೀರಾ?
ನಾ ಹೊಡೆದಿದ್ದೆ, ಅಲ್ಲಿ ಹೊಡೆದಿರೋದು.
ಪೊಲೀಸವ್ರು ಕರೆಸ್ತೀನಿ ಈ ತರ ಎಲ್ಲ ದಬ್ಬಾಳಿಕೆ ಮಾಡಿದ್ರೆ ನೀವೆಲ್ಲ. ಅಂಕಲ್, ನಾನು ಅಂಕಲ್ ತರ ಕಾಣ್ತಾ ಇದ್ದೀನ ನೋಡಿ, ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತಾ ಇದೀನಿ.
ಏನ್ ಪ್ರ್ಯಾಂಕ್ ಮಾಡ್ತಿದ್ದೀರಾ? ಏನ್ ಪ್ರ್ಯಾಂಕ್ ಮಾಡ್ತಿದ್ದೀರಾ ಅಲ್ಲ?
ಮದುವೆ ಬೇರೆ ಆಗಿಲ್ಲ, ಸ್ಮಾರ್ಟ್ ಆಗಿ ಕಾಣ್ತಾ ಇದ್ದೀನಿ. ನನ್ನ ಅಂಕಲ, ಛೇ, ಇದೆಂತ ಒಂದ್ ದುರ್ವೇತಿ, ಇದೆಂತ ಒಂದ್ ಪರಿಸ್ಥಿತಿ. ಅಂಕಲ್ ತರ ಕಾಣ್ತಾ ಇದ್ದೀನೇನೋ ನಾನು?
ಆ ಇಲ್ಲ ಬಿಡಿ ಅಣ್ಣ,
ಅಂಕಲ್ ತರ ಕಾಣ್ತಾ ಇದ್ದೀನ? ಮರಿ ಇವ್ರು ಅಂಕಲ್ ಅಂತಾರ ನನ್ನ, ನಾನು ಅಂಕಲ್ ತರ ಕಾಣ್ತಾ ಇದ್ದೀನ?
ಅಲ್ಲಿ ಕ್ಯಾಮ್ರಾ ಇದೆ, ಆರಾಮಾಗಿ ಗೊತ್ತಾಗ್ತಿದೆ,
ಮತ್ತೆ ಹಾಯ್ ಮಾಡ್ರಿ, ಹೆಂಗ್ ಗೊತ್ತಾಗ್ತದೆ? ಕಾಣಿಸ್ತಲ್ಲ ಬ್ಯಾಗಲ್ಲಿ.
ಕಾಣಿಸ್ತಿದೆ.
ಹೌದಾ? ಇವ್ರು ತುಂಬಾ ಟ್ಯಾಲೆಂಟ್ ಇದಾರೆ. ಒಂದು ಹಾಯ್ ಮಾಡಿ. ಮತ್ತೆ ನಮ್ ಚಾನಲ್ ಇದೆ ತರಲೆ ನನ್ ಮಕ್ಳಂತ, ಸಬ್ಸ್ಕ್ರೈಬ್ ಮಾಡಕ್ ಹೇಳಿ. ಇನ್ನೊಂದ್ ಮೂರು ಸಾವಿರ ಹೋದ್ರೆ ಒಂದ್ ಲಕ್ಷ ಸಬ್ಸ್ಕ್ರೈಬರ್ ಆಗ್ತಾರೆ. ಪ್ಲೀಸ್ ದಯವಿಟ್ಟು ತರಲೆ ನನ್ ಮಕ್ಳ ಚಾನಲ್ ಸಬ್ಸ್ಕ್ರೈಬ್ ಮಾಡಕ್ ಹೇಳಿ. ಹೇಳಿ ಜೋರಾಗಿ
ತರ್ಲೆ ನನ್ ಮಕ್ಳು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಇವ್ರ ಫ್ಯೂಚರ್ ಒಳ್ಳೇದಾಗ್ಲಿ, ದೇವ್ರ ಹತ್ರ ಬೇಡ್ಕೊಂತೀನಿ ನಾನು, ಒಳ್ಳೆ ಗಂಡ ಸಿಕ್ಲಿ. ನನ್ಗೆ ಅಂಕಲ್ ಮಾಡ್ಬಿಟ್ರು. Finally I am uncle. See, ನೀವು ಅಂಕಲ ಇವ್ರಿಲ್ಲ ಅಂಕಲ್. ನೋಡಿ ನಮ್ ಚಾರ್ಜ್. ಹಲೋ, ಯಾಕೆ ಯಾರು ಅವ್ರು ಹೊಡೆದಿದ್ದು?
ಅವ್ರು ಹೊಡೆದಿದ್ದು, ಅವರು ಮುಂದೆ ಹೋಗ್ತಿರೋ ನಿಜ ಅವರೇ ಹೊಡೆದಿದ್ದು,
ಹಾ, ನಮ್ಗೆ ಗೊತ್ತಾಗಲ್ವಾ? ಆ ಶಿವನಿಗೆ ಮೂರ್ ಕಣ್ಣಂದ್ರೆ ನಮ್ಗೆ ನಾಲ್ಕು ಕಣ್ಣು,
ಅಯ್ಯಯ್ಯೋ, ನೀನ್ ಯಾರು?
ಎರಡು ಹಿಂದ್ಗಡೆ ಇಟ್ಕೊಂಡಿರ್ತೀರಿ.
ರಂಜಿತ್ ಇವರೆಲ್ಲ ಹೊಟ್ಟೆಗೆ ಏನ್ ತಿಂತ?
ಏನ್ ನಗ್ತಿದ್ದೀರಾ? ಈ ತರ ಹೊಡೆದ್ಬಿಟ್ಟು ಅವಮಾನ ಮಾಡ್ತಾರ?
ನಾವಲ್ಲ ಅವರೇ,
This is too much.
ನಾವಲ್ಲ ಅಣ್ಣ.
ಗೊತ್ತಲ್ಲ ನಾನು ಎಲ್ಲೋಗ್ತೀನಿ? ಸುಪ್ರೀಂ ಕೋರ್ಟ್ಗೆ ಹೋಗ್ತೀನಿ ನಾನು, ಡೆಲ್ಲಿ ತನಕ. ಹೊಡೆದ್ಬಿಟ್ಟು ಈ ತರ ಅವಮಾನ ಮಾಡ್ತಾ ಇದೀರಾ. ಒಬ್ಬೊಬ್ರು ಎರಡೆರಡು ಮೊಬೈಲ್ ಯೂಸ್ ಮಾಡ್ತೀರಾ?
ಇಲ್ಲ, ಅವ್ರದೊಂದು ನಂದೊಂದು.
ಹ್ಞೂ, ಆದ್ರೂ ಈ ತರ ಗೊತ್ತಾಯ್ತು ನನಗೆ, ನೀವು ಮೊಬೈಲ್ ಹಿಡ್ಕೊಳ್ಳಿ ಅಂದ್ಬಿಟ್ಟ ತಕ್ಷಣ ಹೊಡೆದ್ಬಿಡೋದು. ನೀವು ಹೊಡೆದಿತ್ತಾನೆ? ಯಾಕಮ್ಮ ಈ ತರ ಮಾಡ್ತೀರಾ ನೀವು? ಹಾ, ಯಾಕೆ ಈ ತರ ಮಾಡ್ದಿದ್ದು? ಚೆಕ್ ಕ್ಯಾಮ್ರಲ್ಲಿ ಚೆಕ್ ಮಾಡಿಸ್ಲಾ ಯಾರು ಹೊಡೆದ್ರು ಅಂತ? ಚೆಕ್ ಮಾಡ ಆ ಕ್ಯಾಮ್ರಲ್ಲಿ. ಅವ್ನು ಹಿಡ್ಕೊಂಡಿದ್ದಾನಲ್ಲ.
What is this? ನಮ್ಮ ಪ್ರ್ಯಾಂಕ್ ಚಾನಲ್, ನಾವು ಪ್ರ್ಯಾಂಕ್ ಮಾಡಿದ್ದು, ದಯವಿಟ್ಟು ಕ್ಷಮಿಸಿ. ಒಂದು ಹಾಯ್ ಮಾಡಿ, ಒಂದು ಹಾಯ್ ಮಾಡಿ ಪ್ಲೀಸ್. ನಾಚ್ಕೊಂಡವ್ರೆ, ಅವ್ರ ಬದ್ಲಿ ನಾನೇ ಹಾಯ್ ಮಾಡ್ಬಿಡ್ತೀನಿ. ಹಾಯ್. ನನ್ನ ಕಲ್ಪನೆ. ಯಾಕಮ್ಮ? ಹಲೋ, ಯಾಕೆ?
ನಾನಲ್ಲ ಅವರು.
ಯಾರು ನೋಡಿ, ನಗ್ಬಾರ್ದು, ನಗ್ರೆ ಗೊತ್ತಾಗ್ಬಿಡ್ತಿದೆ ನೀವೇ ಮಾಡಿರೋದಂತ. This is too much. ಯಾಕೆ ಈ ಥರ ಮಾಡ್ತೀರಾ ನೀವು? ಹಿಂಸಾ ಕೊಡ್ತಿದ್ದೀರಾ ರೋಡಲ್ಲಿ ಹೋಗೋರು ನೋಡಿ. ಅಲ್ಲ, ಜೋರ ಮಾತಾಡಿ. ಯಾಕೆ ಹೊಡೆದಿದ್ದೇನಕ್ಕೆ?
ಮುದ್ದಿನ ಹುಡುಗಿ ಚಂದ, ಮೌನದ ರೂಪವೇ ಅಂದ.
ಹೊಡೆದಿದ್ದೇನಕ್ಕೆ? ಏನ್ ಏನಕ್ಕೆ ಹೊಡೆದಿದ್ದೇನೆ? ರೀಸನ್ ಏನು? ಹಾ, ಯಾರಾದ್ರೂ ಹಿಂಗ್ ಬಗ್ಗಿದ ತಕ್ಷಣ ಪಟ್ ಅಂತ ಹೊಡೆದ್ ಬಿಡೋದಾ? ನಗ್ತಿದ್ರ ನೋಡಿ ಅಲ್ಲ, ಸ್ಮೈಲ್.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಅಯ್ಯೋ
ಗೊತ್ತಿಲ್ವಾ? ಐಫೋನ್
ಅಯ್ಯೋ
ಗೊತ್ತಿಲ್ವಾ? ಐಫೋನ್ ಲಾಸ್ಟ್ ಟೈಮ್ ಇಟ್ಕೊಂಡಿದ್ದಲ್ಲ.
ಅಯ್ಯೋ, ನೀವು ಇವ್ರು ಇದ್ರ ಇದ್ರಲ್ಲಿ ಮಾಡಿದಾರೆ ತಾನೆ ಮಠ ಫಿಲಮ್ ಅಲ್ಲಿ.
ಯಾರು ಪ್ರ್ಯಾಂಕ್ ಮಾಡಿ ಯೂಟ್ಯೂಬ್ ಕಡೆ ಗೊತ್ತಿಲ್ವಾ ಸರ್?
ನಾನು ಸರಿಯಾಗಿ ನಿಮ್ ನೋಡ್ಲಿಲ್ಲ, ನೋಡಿದಿದ್ರೆ ಬಿಡಿ.
ನಿಮ್ಮ ಹತ್ರ ಒಂದು ಸೆಲ್ಫಿ ಇಟ್ಕೊಂಡಿದ್ದಲ್ಲ ಲಾಸ್ಟ್ ಅಲ್ಲಿ.
ಆ ಮತ್ತೆ ಮತ್ತೆ ಸೆಲ್ಫಿನಾ? This is too much. ಎಷ್ಟು ಸೆಲ್ಫಿಗಳು ಕೊಳ್ಳಿ, ನನಗೆ ಸಾಕಾಗಿ ಹೋಗಿದೆ.
ಇಲ್ಲ, ನಾ ಎಲ್ಲಿ ಪ್ರ್ಯಾಂಕ್ ಮಾಡ್ತಾ ಇದ್ದೀರಾ?
ಇಲ್ಲೇ ಮಾಡ್ತಾ ಇದ್ದಮ್ಮ, ತುಂಬಾ ವರ್ಷ ಆಯ್ತಲ್ಲ, ತುಂಬಾ ತುಂಬಾ ವರ್ಷ ಆಯ್ತಲ್ಲ ಬಂದು.
ಓ, ಅಲ್ಲಿ ಮಾಡ್ತಾ ಇದ್ದಾರ.
ಅಲ್ಲ, ಆಕ್ಟಿಂಗ್ ಇಷ್ಟನಾ?
ಓ, ಅದು ಆಪಲ್ ಒಂದು ಅರ್ಧ ನೀವ್ ತಿನ್ಬಿಟ್ಟು ಅರ್ಧ ಹಸು ಕೊಟ್ರಲ್ಲ.
ಯಾವ್ದಣ್ಣ ಚಾನಲ್
ತರ್ಲೆ ನನ್ ಮಕ್ಳಮ್ಮ ನೋಡು, ಇದ್ರಲ್ಲಿ ನೋಡ್ಬಿಲ್ಲೇ ಬೇಕು ನೀನು.
ಇದ್ರಲ್ಲ? How is this possible?
ಇದು ಇದ್ರಲ್ಲಿ ಯೂಟ್ಯೂಬ್ ನೋಡ್ತಾವ್ರೆ. This is too much ಅಲ್ಲ, ನೀನ್ ನೋಡ್ಲೇಬೇಕು.
ನಮ್ಗೆ ಯಾವ್ದಣ್ಣ?
ಹ್ಮ್, ಮತ್ತೆ ಇದು ಇದು ಎರಡು ಚಾನಲ್ ಇದೆಮ್ಮ, ಇರೋ ಒಂದ್ ನಿಮಿಷ.
ನಾನು ಆಕ್ಚುಲಿ ಹಿಂದಿ ಜಾಸ್ತಿ ನೋಡೋದು, ಇವತ್ತಿಂದ ಇದು.
ಆ ನೋಡಿದ್ರಾ ನೋಡಿ.
ನಮ್ಮಮ್ಮ ಫುಲ್ ಬಿಗ್ ಫ್ಯಾನು, ನೋಡ್ಕೊಂಡು ನೋಡ್ಕೊಂಡು ನಗಿತಾ ಇರ್ತಾರೆ.
ಹಿಂದಿ. ಹಾ, ಇವಾಗ ಒಂದು ಹಾಯ್ ಮಾಡ್ತೀರಾ? ಇವ್ರು ನಮ್ಮ ಓಲ್ಡ್ ಸಬ್ಸ್ಕ್ರೈಬರ್ಸ್. ತುಂಬಾ ಒಳ್ಳೆ ಹುಡುಗಿ, ತುಂಬಾ ಚೆನ್ನಾಗಿ ಪಾಪ, ಎಷ್ಟು ಮರ್ಯಾದೆ ಎಷ್ಟು ಪ್ರೀತಿ ಅಂದ್ರೆ ನಮಗ್ ಖುಷಿಯಾಗಿ ಈ ತರ ಹೆಣ್ಮಕ್ಳು ಸಿಕ್ಕಿ ಮಾತಾಡ್ಸಿದ್ರೆ ನಿಜವಾಗ್ಲು. ಕೊಡ್ರಿ ಬರ. ಯಾಕಮ್ಮ, ಏನಕ್ಕಮ್ಮ ಈ ತರ ಹೊಡೆದ್ಬಿಟ್ಟು ಹೋಗ್ತೀರಾ?
ನಾವಲ್ಲ, ನಾಲ್ಕು ಅವ್ರು
ಇಬ್ರಲ್ಲಿ ಯಾರು ಹೊಡೆದಿದ್ದು ಹೇಳ್ಬಿಡ್ರಿ. ಇಬ್ರಲ್ಲಿ ಇಬ್ರಲ್ಲಿ ಯಾರು ಹೊಡೆದಿದ್ದು?
ಅವ್ರು ಯಾರು ಓದಿಲ್ಲ ಮ್ಯಾಮ್.
ಈಗ ನಾವ್ ಹಿಂಗ್ ಬಗ್ಗಿದ್ರೆ ಹಿಂಗ್ ಹೊಡಿಬಾರ್ದು. This is too much. ನಾ ಬಗ್ಗಿದ್ರೆ ಹೊಡಿತಾವ್ರೆ
ನಾಕೇನ್ ಬೇಕು?
ನೋಡಿ ಅಕ್ಕ.
ಆ ಥರ ಏನ್ ಬೇಕಾಗಿಲ್ಲ ನನ್.
ಇಲ್ಲ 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 ಅಕ್ಕ ತಂಗಿ, ನೀವಿಬ್ರು ಹೊಡೆದಿದ್ರ?
ಅವ್ರವ್ರೆ ಓಡಿದ್ರು ನಿನ್ನು.
ನಾನು ಹಿಂಗ್ ಬಗ್ಗಿದ್ರು ಈ ತರ ಎಲ್ಲ ಹಿಂಸೆ ಕೊಡ್ತಾರೆ ಯಾರಾದ್ರು?
ಭಯ್ಯ ಅವ್ರು ಹೊಡೆದಿದ್ದು.
ಭಯ್ಯ, ನಾನು ಹಿಂದಿ ಮಾತಾಡ್ತಾ ಇದ್ದೀನ ನಿಮ್ಮ ಹತ್ರ? ಕನ್ನಡ ತಾನೇ ಮಾತಾಡ್ತಾ ಇದ್ದೀನಿ.
ಕನ್ನಡನೇ ಅವ್ರು ಹೊಡೆದಿದ್ದು, ನಾವಲ್ಲ. ನನಗೇನ್ ಬೇಕು?
ಅಲ್ಲ ದೀದಿ, ಹೊಡೆದಿದ್ ಯಾರು?
ನಾನಲ್ಲ, ಅವ್ರು ಹೊಡೆದಿದ್ದು.
ಇವನಲ್ಲ ಇವನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಕರಿಮಣಿ ಮಾಲೀಕ.
ಓ, ಇದು ಪ್ರ ಇದು ಪ್ರ್ಯಾಂಕ್. ಇದು ಇಲ್ಲಿ ಕ್ಯಾಮ್ರಾ ಇದೆ, ಪ್ರ್ಯಾಂಕ್.
ಗೊತ್ತಾಗ
ಹಾ, ಭಲೇ ಹುಷಾರ್ ನೀವು. ಒಂದು ಹಾಯ್ ಮಾಡ್ರಿ. Thank you so much. ಅವ್ರು ನೋಡಿ ಹೆಂಗ್ ನೋಡ್. ಹಲೋ, ಯಾಕೆ?
ಹೌದು.
ಇಲ್ಲ ಇಲ್ಲ, ತಪ್ಪಿದು. ನಿನ್ಕೊಳ್ಳಿ ಇಲ್ಲಿ. ಯಾಕೆ ಹಿಂಗ್ ಹೊಡೆದ್ಬಿಟ್ಟು ಹೋಗ್ತಿದ್ರ ನೀವು?
ಹುಡುಗಿ ಕಣ್ಣು.
ಯಾಕೆ?
ಅಯ್ಯೋ ಇಲ್ಲ.
ಇಲ್ಲಮ್ಮ, ಇಲ್ಲ ಇಲ್ಲ, ಇಲ್ಲಿ ಇಲ್ಲಿ ರೀ. ಏನಕ್ಕೆ ಹಿಂಗ್ ಮಾಡ್ತಿದ್ರ ನೀವು?
ಅಂಕಲ್ ಅವ್ರು
ಅಂಕಲ?
Congratulation brother.
Uncle?
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಇಲ್ಲ, ನೀವು ಮಾಡಿದ್ರಮ್ಮ. ನಾನು ಹಿಂಗ್ ಬಗ್ಗಿದ್ರು ಹೊಡೆದಿದ್ದು ತುಂಬಾ ತಪ್ಪು. This is too much, ಹಿಂಗ್ ಮಾಡಬಾರ್ದು.
So sorry, we did not do that.
No no, Kannada ಬರಲ್ವಾ ನಿಮ್ಗೆ?
Please ask.
ನಿಮ್ಗೆ ಕನ್ನಡ ಬರಲ್ವಾ ನಿಮ್ಗೆ?
ಸ್ವಲ್ಪ ಸ್ವಲ್ಪ ಬರುತ್ತೆ.
ಮತ್ತೆ ಕನ್ನಡ ಮಾತಾಡಿ. ನೀವು ಯಾಕೆ ಕನ್ನಡ ಮಾತಾಡ್ಬೇಕಂದ್ರೆ ನಿಮ್ಗೆ ಈ ತರ ಮಾಡ್ತೀರಾ ನೀವು?
ಈ ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡ ಗೊತ್ತಿದ್ದು ಮಾತಾಡದೆ ಇರೋರ್ನ ತಲೆ ಬೋಲ್ಸಿ ಮೂರು ನಾಮ ಹಾಕಿ ಕತ್ತೆ ಮೇಲೆ ಕೂರ್ಸಿ ಮೆರವರ
ಹೊಡೆದಿದ್ರ ತಪ್ಪಿದು.
ನಾನು ಹೊಡ್ಲಿಲ್ಲ.
ಇಲ್ಲಮ್ಮ, this is too much. ನಾನು ಎಲ್ಲಿ ಹೋಗ್ತೀನಿ ಗೊತ್ತಾ? ಒನ್ ಒನ್ ಟು ಕಾಲ್ ಮಾಡ್ತೀನಿ ಪೊಲೀಸ್ ಅವ್ರಿಗೆ. ಯಾಕೆ ಹೊಡೆದ್ರಿ ನೀವು? ಪ್ರಾಮಿಸ್ ಹೊಡೆದಿಲ್ಲ ನೀವು?
ಅವ್ರನ್ನ ಕೇಳಿ ಅಂಕಲ್, ನೋಡಿದ್ದಾರೆ.
ಮತ್ತೆ ಯಾರು ಹೊಡೆದಿದ್ ಯಾರು? ಏನಕ್ಕೆ ಈ ತರ ಮಾಡ್ತಿದ್ದೀರಾ ನೀವು?
ನಾವು ಮಾಡಿಲ್ಲ.
ಹಿಂಗೆಲ್ಲ ಹೊಡೆದ್ರೆ ನಮ್ಮಮ್ಮ ಬೈಯಲ್ವಾ, ಯಾಕೆ ಈ ತರ ಎಲ್ಲ ಹೊಡ್ಸ್ಕೊಂಡ್ ಬರ್ತೀಯ ನೀನು ಅಂತ?
ಅಂಕಲ್, ನಾವು ಹೊಡ್ಲಿಲ್ಲ ನಿಮ್ಮನ್ನ.
ಮತ್ತೆ ಇವ್ರು ಯಾರಾದ್ರೂ ಮಾಡಿರ್ತಾರೆ.
ಅವ್ರನ್ನ ಕೇಳಿ ಅಂಕಲ್.
ಮ- ಮತ್ತೆ ಮತ್ತೆ ಇವ್ರು ಯಾರಾದ್ರೂ ಮಾಡಿರ್ತಾರೆ, ಕ್ಯಾಮ್ರಾದವರು.
ಪ್ಲೀಸ್ ನೋಡ್ಕೊಳ್ಳಿ, ನಾವೇನು ಮಾಡ್ಲಿಲ್ಲ.
ಕ್ಯಾಮ್ರಾದವ್ರು ಯಾರೋ ಮಾಡಿರ್ತಾರೆ.
ನೋಡಿ ಪ್ಲೀಸ್, ನಾವು ಮಾಡಿ.
ನೀವೇ ನೋಡ್ಕೊಳ್ಳಿ.
ನಮ್ ಪ್ರ್ಯಾಂಕ್ ಚಾನಲ್ ಕ್ಯಾಮ್ರಾದವ್ರು ಮಾಡಿರ್ತಾರೆ, YouTube prank channel.
No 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 no.
ಒಂದ್ ಹಾಯ್ ಮಾಡಿ, ಒಂದ್ ಹಾಯ್ ಮಾಡಿ, ಒಂದ್ ಹಾಯ್ ಮಾಡಿ. ಕನ್ನಡ ಬಂದ್ರು ಕನ್ನಡ ಮಾತಾಡಲ್ಲ. ಅವ್ರಿಗೆ ಕನ್ನಡ ಬರುತ್ತೆ, ಕನ್ನಡ ಮಾತಾಡ್ ಕನ್ನಡ ಮಾತಾಡ್ಬೇಕಂದ್ರೆ ಯಾಕೆ ಇಷ್ಟೊಂದು ಇದು ಗೊತ್ತಿಲ್ಲ ಇವ್ರಿಗೆ. What is this? Kannada ಮಾತಾಡ್. ಹಲೋ, ಯಾಕಮ್ಮ ಯಾಕೆ ಹೊಡೆದಿದ್ ಯಾಕೆ? ನಿನ್ಕೊಳ್ಳಮ್ಮ, ಅಮ್ಮ ನಿನ್ಕೊಳ್ಳೋ, ಹೊಡೆದ್ಬಿಟ್ಟು ಹೋಗ್ಬಾರ್ದು, ನಿನ್ಕೊಳ್ಳಿ. ಎಕ್ಸ್ಕ್ಯೂಸ್ ಮೀ, ಹಲೋ ಅಣ್ಣ, ಹೊಡೆದ್ಬಿಟ್ಟು ಹೋಗ್ತಾವ್ರೆ, ನಿನ್ಕೊಳ್ಳಮ್ಮ. ಯಾಕೆ ಹೊಡೆದಿದ್ದು? ಇಲ್ಲಿ ಬಾ, ಇಲ್ಲಿ. ನೀನ್ ಏನಕ್ಕೆ ಭಯ ಪಡ್ತಿದ್ಯಾ? ನೀನೇನ್ ತಪ್ಪು ಮಾಡಿಲ್ಲ ತಾನೆ? ಇಲ್ಲಿ ಬಾಮ. ಏಯ್ ನೋಡಿ ಇವಾಗ ಮೂಗ.
ಇಲ್ಲ ಇಲ್ಲ.
ಸುಮ್ನೆ ನಾನು ಏನು ಕೊಡಿಲಿ ಬೇಕಿದ್ರೆ ಅವ್ರಿಬ್ರು ಎಲ್ಲಾರು ಕೇಳಿ. ನನ್ ನನ್ ಪಾಡಿಗೆ ನನ್ ಕಾಲ್ನಲ್ಲಿ.
ಮಾತಾಡ್ಕೊಂತ ಬರ್ತಾ ಇದ್ದೀನಿ, ನಾನೇನು ಕೊಡಿಲಿ?
This is too much. ಇವ್ನು ಹೊಡೆದಿಲ್ಲ ತಾನೆ?
ಅವ್ನು ಹೊಡೆದಿದ್ದು.
ಮತ್ತೆ ಇವ್ರು ಯಾರೋ ಹೊಡೆದಿರ್ತಾರೆ ಕ್ಯಾಮ್ರಾದವರು.
ಏನಾದ್ರೂ ಪ್ರೂಫ್ ಕೊಟ್ಟು ನನ್ನ ಪಾಡಿಗೆ ನಾ ಕಾಲ್ನ ಮಾತಾಡಿ, ನಾನೇನು ಕೊಡಿ?
ಆ
ನೀವೇನ್ ತಪ್ಪು ಮಾಡಿದ್ರ ನನ್ಗೆ?
ಸರಿ, ಯೂಟ್ಯೂಬ್ಗೆ ಹೋಗಿ, ಯೂಟ್ಯೂಬ್ಗೆ ಹೋಗಿ. ಏನ್ ಇದೆಲ್ಲ ಈ ತರ ಎಲ್ಲ ಹೊಡೆದ್ಬಿಟ್ಟು ಹೊಡೆದ್ಬಿಟ್ಟು ಯೂಟ್ಯೂಬ್ ಅಲ್ಲೆಲ್ಲ ತುಂಬಾ ಜನ ಮಾಡಿರ್ತಾರೆ. ಅದಕ್ಕೆ ಈ ತರ ಹೊಡೆದ್ಬಿಟ್ಟು ಹೊಡೆದ್ಬಿಟ್ಟು ಇರ್ತಾರೆ ಎಲ್ಲ. ಇದ್ರಲ್ಲಿ ರೀಲ್ಸ್ ಅಲ್ಲಿ ಅದ್ರಲ್ಲಿ ನೋಡಿರ್ತೀರಾ ನೀವು.
ತಗೊಳ್ಳಿ, ನನ್ನ ಮೊಬೈಲ್ ತಗೊಳ್ಬೇಕು.
ನೀವು ಓಪನ್ ಮಾಡಮ್ಮ. ಈ ತರ ಎಲ್ಲ ಹೊಡೆದ್ಬಿಟ್ಟು ನಮ್ಗೆಲ್ಲ ಅಷ್ಟೊಂದ್ ದೊಡ್ಡ ಪ್ಯಾಟ್ರನ್ ಇಕ್ಕಿದ್ರೆ ಹೆಂಗಮ್ಮ?
ತುಂಬಾ ಇದೊಳ್ಳೆ ಕರ್ಮ ಆತು.
ಹ್ಮ್ ಏನಮ್ಮ ನೀವೆಲ್ಲ ಈ ತರ ಮಾಡ್ತೀರಾ? ನಮ್ಗೆ ಅಳು ಬರುತ್ತೆ ನಿಮ್ಗೆ.
ನಾನೇನಕ್ ನಿಮಗೆ ಹೊಡಿಲಿ? ನೀವೇನು ತಪ್ಪೇ ಮಾಡಿಲ್ಲ, ನಾನೇನು ಕೊಡಿಲಿ?
ನೀವು ಯೂಟ್ಯೂಬ್ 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 ಕೊಡಮ್ಮ, ಮೊಬೈಲ್ ಎತ್ಕೊಂಡು ಹೋಗ್ಬಿಡ್ತೀನಿ ನಾನು. ಅಯ್ಯ ಹೋಗಲ್ಲ, ಕೊಡಮ್ಮ. ನಿಮ್ಗೆಲ್ಲ ಈ ತರ ಎಲ್ಲ ಮಾಡ್ತೀರಾ ನೀವು
ಅಯ್ಯೋ, ನಿಮ್ ತಗೊಂಡ್ ನಾನೇನ್ ಮಾಡ್ಲಿ?
ನೋಡಿ. ಈ ತರ ನೋಡಿ, ಈ ಈ ತರ ಸಬ್ಸ್ಕ್ರೈಬ್ ಮಾಡ್ಬೇಕು ಚಾನಲ್ನ.
ನನ್ನ ಪಾಡಿಗೆ ನನ್ ಕಾಲ್ನ ಮಾತಾಡ್ರೆ.
ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ ವಿಡಿಯೋ ಈ ಶುಕ್ರವಾರ ಬರುತ್ತೆ.
ಅಯ್ಯೋ ದೇವ,
ಅಮ್ಮ ಇಲ್ಲಿ ನೋಡ್ ನಿಜ, ಬಾ ಇಲ್ಲಿ ಬಾಮ.
ನನ್ ಮೇಲೆ ತಪ್ಪ ಪ್ರಮಾಣ ತಪ್ಪು.
ಆಯ್ ಆಯ್
ಆ ಅಣ್ಣ ಹೊಡೆದಿದ್ದು ನಿಮ್ ಮೇಲೆ ಹೌದು.
ಅಲ್ಲಮ್ಮ, ಚಿನ್ನ ಯೂಟ್ಯೂಬ್ ಚಾನಲ್ ಅಮ್ಮ, ಬಾ ಇಲ್ಲಿ.
ಚಾನಲ್ ನಿನ್ನ ಹತ್ರ ಇಟ್ಕೊ ನನ್ನ.
ಪ್ರಾಂಕ್ ಅಮ್ಮ ತಾಯಿ, ನನ್ ತಂಗಿ ಇಲ್ಲಿ ನೋಡು. ಯಾಕಮ್ಮ ಅಲ್ಲಿ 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 ಏನ್ ಇಲ್ಲಿ ಇದೆಯಾ?
ಅಲ್ಲಿ
ಇಲ್ಲಿ ಬರ್ರಿ ಇಲ್ಲಿ. ಯಾಕೆ ಹೊಡೆದ್ಬಿಟ್ಟು ಯಾಕಮ್ಮ ಹೋಗ್ತೀರಾ ನೀವು? ಒಂದ್ ಹಾಯ್ ಮಾಡ್ರಿ, ಅಲ್ಲಿ ಕ್ಯಾಮ್ರಾ ಇದೆ. ಒಂದ್ ಹಾಯ್ ಮಾಡ್ರಿ, ಕ್ಯಾಮ್ರಾ ಇದೆ.
ಜಿಂಕೆ ಮರಿ ಓಡ್ತಾ ಇದ್ದೆ ನೋಡ್ಲ ಮಗ.
ಮೇಲುಕೋಟೆ ಹುಡುಗಿ ಒಬ್ಳು ಪಡುವಾರಹಳ್ಳಿ ಜಾತ್ರೆ ನಾಗ.
ಹಲೋ, ಯಾಕೆ ಯಾಕಮ್ಮ?
ನಾವೇನ್ ಮಾಡೋದು?
ಹಾ, ನೀವ್ ಮಾಡಿಲ್ವಾ?
ಅವ್ರು ಮಾಡಿದ ಅವ್ನ ಕೇಳಿ, ನಮ್ಮನ್ನೇನ್ ಕೇಳ್ತಾ ಇದೀರಾ?
ಇಲ್ವಾ?
ಅವ್ರು ಮಾಡಿದ ಅವ್ನ ಕೇಳಿ, ನಮ್ಮನ್ನೇನ್ ಕೇಳ್ತಾ ಇದೀರಾ? ಹೊಡೆದಿದ್ದ ಅವನು.
ಅದಕ್ಕೆ ಈ ತರ ಅವಾಜ್ ಆಗ್ತಾರ?
ಸುಮ್ನೆ ಹೋಗ್ತಾ ಹೋಗ್ತೀರಲ್ಲ ಕೆಂಪ ಜನ ಅಲ್ಲಿ.
ಹಾ, ಹೇಳಮ್ಮ ತಾಯಿ, ಅವ್ರಿಗೆ ಯೂಟ್ಯೂಬ್ ಚಾನಲ್ ಇದೆ ಅಂತ.
ವೀರ ವನಿತೆ ಆವೋ ಬವ್ವ.
ಏನ್ ದಬ್ಬಾಳಿಕೆ ಮಾಡ್ತಾರೆ ಇವರು?
ತರ್ಲೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ರಿ. ಆ ಇವ್ರು ಹೊರಗಡೆಯಿಂದ ತೆಗ್ದು ಹಿಂಗ್ ಮಾಡಿದ್ರು ನನ್ನ.